ಇದ್ದಷ್ಟು ದಿನವೂ ಕೂಡ ತುಂಬ ಕೂಲಾಗಿ, ತುಂಬ ಆರಾಮಾಗಿ, ಒಂದೊಂದು ಮಾತುಗಳು ನಿಮ್ಮ ಮಾತುಗಳಲ್ಲಿ ಅರ್ಥಪೂರ್ಣ ಇತ್ತು. ಯಾವುದೇ ಮಾತುಗಳಾಡುವಾಗಲೂ ಕೂಡ ನಾನು ಹೆಂಗಿದ್ದೀನೋ ಹಾಗೆ ಹೋದರೆ ಸಾಕು, ಹೊರಗಡೆ ಬಂದರೆ ಸಾಕು ಅಂತೇಳಿ ಅದನ್ನು ಉಳಿಸ್ಕೊಂಡು ಜನರ ಪ್ರೀತಿ ಗಳಿಸ್ಕೊಂಡು ಹೊರಗೆ ಬಂದಿದ್ದೀರಾ. ಮೊದಲ ರಿಯಾಕ್ಷನ್?
ಅದನ್ನು ಉಳಿಸ್ಕೊಂಡಲ್ಲ, ಆ್ಯಕ್ಚುಲಿ ನಾನು ಒಳಗಡೆ ಹೋದಾಗ ಜನರ ಪ್ರೀತಿ ಎಷ್ಟಿತ್ತಲ್ಲ, ಒಂದು ಹಿಡಿಯಷ್ಟು ಜಾಸ್ತಿ, ಒಂದು ಹಿಡಿ ಏನು ಒಂದು ಹತ್ತು ನೂರು ಹಿಡಿನೇ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು.
ಹಾಂ.
ಯಾಕಂದರೆ ನಾನು ಹೊರಗಡೆ ಬಂದ ತಕ್ಷಣ ನಮ್ಗಿದ್ದಿದ್ದೇ ಒಂದು ಆಲೋಚನೆ, ಹೇಗೆ ತೊಗೊಂಡಿರ್ತಾರೋ, ನಮ್ಮನ್ನು ಹೇಗೆ ತೋರಿಸಿರ್ತಾರೋ ಅಂತ ಹೇಳಲ್ಲ, ಅವ್ರು ತೋರಿಸಿದ್ರಲ್ಲಿ ಜನಗಳು ಹೇಗೆ ರಿಸೀವ್ ಮಾಡಿರ್ತಾರೋ, ನಾವು ಯಾವ್ಯಾವ ರೀತಿ ವಿಲನಿಶ್ ಆಗೆಲ್ಲ ಕಂಡಿರ್ತೀವಂತ.
ಹ್ಮ್
ಬಟ್ ಬಂದ ತಕ್ಷಣ ಇಲ್ಲ, ನಿಮ್ಮ ಬಗ್ಗೆ ಆ ಥರ ಏನು ನೆಗೆಟಿವ್ ಇಲ್ಲ, ಪಾಸಿಟಿವ್ ಇದೆ ಅಂತ ಹೇಳಿದ್ರು.
ಹ್ಮ್
ಆಮೇಲೆ ನನಗೆ ನಿನ್ನೆ ರಾತ್ರಿ ಮನೆಗೆ ಹೋದ ತಕ್ಷಣ ಎಲ್ಲ ಮನೆ ತುಂಬ ಜನ ಎಲ್ಲ ಕಿಚ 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 ಮಾತಾಡಿ ಬೆಳಿಗ್ಗೆ ಮಲಗಿದ್ದು ಐದೂವರೆ, ಎದ್ದಿದ್ದು ಆರೂವರೆ, ಸೀದಾ ಇಲ್ಲಿ ಬಂದೆ.
ಹ್ಮ್ ಹ್ಮ್ ಹ್ಮ್
ನನ್ನ ಸೊಸೆಗೆ ಹೇಳಿದೆ, ನಿಂದು ಎಲ್ಲ ಆಗಿದೆ ಹೀಗಿದೆ ಅಂತ ಏನೋ ಮೆಸೇಜ್ ಕಳಿಸಲು, ಸರಿ ಒಂದೆರಡು ಕಳಿಸು ನೋಡ್ತೀನಿ ಅಂತ.
ಹ್ಮ್
ಅದರಲ್ಲಿ ಒಂದಿಷ್ಟುದ್ದ ಮೆಸೇಜು, ಮನೆಯ ಹಿರಿಮಗಳು ಒಳ್ಳೆಯ ನಡೆ ನುಡಿ ನಡತೆ ಹೇಗೆ ಹೋಗಿದ್ರು ಅಷ್ಟೇ ಗೌರವಾನ್ವಿತವಾಗಿ ಬಂದಿದ್ದಾರೆ ಅಂತ ಒಂದಷ್ಟು ಹಾಕಿದ್ರು.
ಹ್ಮ್ ಹ್ಮ್
ಅದನ್ನು ನೋಡಿ ನಂಗೆ ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಅಂದರೆ ಸಿ ಇಷ್ಟು ವರ್ಷ ಆಲ್ಮೋಸ್ಟ್ ಇಪ್ಪತ್ತೊಂಬತ್ತು ವರ್ಷಗಳಿಂದ ಒಬ್ಬ ನಟಿಯಾಗಿ ಮಂಜು ಭಾಷಿಣಿನ ಜನಗಳು ಇಷ್ಟಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅದೇನು ಹೆಚ್ಚುಗಾರಿಕೆ ಅಲ್ಲ, ಅವ್ರಿಗೆ ನಮ್ಮ ನಿಜ ರೂಪ ಗೊತ್ತಿರಲ್ಲ, ಒಬ್ಬ ಆ್ಯಕ್ಟ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಇಷ್ಟಪಟ್ಟಿರ್ತಾರೆ.
ಹ್ಮ್ ಹ್ಮ್
ಆದರೆ ನಾವು ಬಿಗ್ ಬಾಸ್ ಮನೇಲಿ ಇದ್ದಿದ್ದೇ ಮೂರು ವಾರ, ಕಡಿಮೆ ದಿನಗಳು.
ಹ್ಮ್ ಹ್ಮ್
ಅದರಲ್ಲಿ ನಾನು ಎಷ್ಟು ಕಾಣಿಸ್ಕೊಂಡಿದ್ದೀನೋ ಹೇಗೆ ಕಾಣಿಸ್ಕೊಂಡಿದ್ದೀನೋ ಗೊತ್ತಿಲ್ಲ, ಆದರೆ ಕಾಣಿಸ್ಕೊಂಡಿದ್ದು ಅಷ್ಟನ್ನು ಮಂಜು ಭಾಷಿನ ಮಂಜು ಭಾಷಿಣಿಯಾಗೆ ಒಪ್ಪಿ ಅದಕ್ಕಿಂತ ಜಾಸ್ತಿ ಪ್ರೀತಿ ಆದರಗಳಿಂದ ಬರಮಾಡ್ಕೊಂಡ್ರಲ್ಲ, ಅದೇ ನನ್ನ ಗೆಲುವು ಅಂತ ನನಗನ್ಸುತ್ತೆ.
ಹ್ಮ್ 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 ಸೂಪರ್. ಆದರೂ ಕೂಡ ನಾನಾಗಲೇ ಇವ್ರಿಗೂ ಕೇಳ್ತಾ ಇದ್ದೆ, ಅಶ್ವಿನಿ ಅವ್ರಿಗೆ, ಯಾಕೆ ಇಷ್ಟು ಬೇಗ ಬಂದ್ರಿ ನೀವು ಅಂತೇಳಿ. ನಿಮಗೂ ಅದೇ ಪ್ರಶ್ನೆ ಕೇಳ್ತೀನಿ, ಯಾಕೆ ಇಷ್ಟು ಬೇಗ ಬಂದ್ರಿ? ಎಲ್ಲ ಶಕ್ತಿನೂ ಇತ್ತು ನಿಮ್ಮಲ್ಲಿ, ಎಲ್ಲ ರೀತಿಯಲ್ಲೂ ಹ್ಯಾಂಡಲ್ ಮಾಡುವಂಥ ಶಕ್ತಿ ಇತ್ತು, ಓಪನ್ ಅಪ್ ಆಗೋದಕ್ಕೆ ಟೈಮ್ ತಗೊಳ್ತಾ ಏನಾಯಿತು ಅಂತ ಹೇಳಿ.
ನೀವು ಅಶ್ವಿನಿನ ಕೇಳಿದ್ದೀನಿ ಅಂದರೆ ಈಗಾಗಲೇ ಅವ್ರು ಫುಲ್ ಧಮಾಕಾದಾರ್ ಉತ್ತರ ಕೊಟ್ಟಿರ್ತಾರೆ, ಅದಂತೂ ಗೊತ್ತು. ಮತ್ತು ಅದೇ ಅದೇ ಉತ್ತರಗಳನ್ನ ಹೇಳಿ ನಾನು ಬೋರ್ ಮಾಡಿಸಲ್ಲ. ನಮಗೆ ಹೊಡೆತ ಬಿದ್ದಿದ್ದೇ ನಾವು ಜಂಟಿಯಾಗಿರೋದು.
ಹ್ಮ್
ಯಾಕಂತ ಹೇಳಿದ್ರೆ ಅವ್ರು ಹೇಳಿರ್ತಾರೆ, ಜಂಟಿಯಾಗಿ ಎರಡು ವಾರಗಳ ಕಾಲ ನಮ್ಮ ಜೀವನ, ನಮ್ಮ ನಡೆ ನುಡಿ ಯಾವುದು ನಮ್ಮ ಹಿಡಿತದಲ್ಲೇ ಇರಲ್ಲ.
ಹ್ಮ್ ಹ್ಮ್
ಒಂದು ಬಾತ್ರೂಮ್ಗೆ ಹೋಗ್ಬೇಕು ಅಂದರೆ ಬಾ ಬಾತ್ರೂಮ್ ಹೋಗ್ಬೇಕು, ಬಾ ಅಡುಗೆ ಮನೆಗೆ ಹೋಗ್ಬೇಕು, ಬಾ, ಎಲ್ಲದಕ್ಕೂ ಅವರು ಅಷ್ಟೇ.
ಹ್ಮ್
ಅಂದರೆ ನಾನು ಅಂತಲ್ಲ, ಅವರು ನಮ್ಮನ್ನು ಕೇಳಬೇಕು, ನಾವು ಅವ್ರನ್ನ ಕೇಳಬೇಕು. ಆಮೇಲೆ ಜೊತೆಗೆ ಆ ಕಡೆ ಅರಸ ಅರಸಿಯರು, ಅವ್ರ ಪವರು, ಅವರ ಒಂದು ದರ ದೌಲತ್ತುಗಳು, ನಾವು ಸೇವಕರು ಗುಡಿಸ್ಕೊಂಡು ಅಡುಗೆ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಇದರಲ್ಲೇ ಎರಡು ವಾಟ ವಾರ ಏಟು ಬಿತ್ತು ನಮಗೆ. ಅಂದರೆ ನಾವು ನಿಜವಾಗ್ಲೂ ಏನು, ನಾವು ಹೇಗಿರ್ತೀವಿ, ನಮ್ಮ ದಿನಚರಿ ಹೇಗಿರುತ್ತೆ ಅಟ್ಲೀಸ್ಟ್ ಅದನ್ನು ಕೂಡ ನಾವು ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ನಾವು ಬೆಳಿಗ್ಗೆ ಎದ್ದೆಲ್ಲೋ ಯೋಗ ಮಾಡಬೇಕು, ಅಶ್ವಿನಿ ಎಲ್ಲ ಧ್ಯಾನ ಮಾಡಬೇಕು, ನಾವು ಅದನ್ನು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಮೂರನೇ ವಾರ ಹಬ್ಬ ಬೇಡಿ ಕಟ್ಟಾಯಿತು, ಹಬ್ಬ ನಾವಿನ್ನು ಒಂಟಿ ಆದ್ವಿ, ಹಬ್ಬ ನಾವಿನ್ನು ಮನೆ ಕೆಲಸ ಮಾಡೋಷ್ಟಿಲ್ಲ, ಹಬ್ಬ ನಮ್ಮ ಸ್ವಾತಂತ್ರ್ಯ ಸಿಕ್ತು, ಇನ್ನು ನಾನು ನನ್ನನ್ನು ತೋರಿಸ್ಕೋಬೇಕು, ನಾನು ಏನು ಅನ್ನೋದು ಜನಗಳಿಗೆ ಗೊತ್ತಾಗುತ್ತೆ ಅನ್ನೋಷ್ಟೊತ್ತಿಗೆ ಫಸ್ಟ್ ಆಟ ಬಂದ್ಬಿತ್ತು.
ಹ್ಮ್ ಹ್ಮ್
ಓ ಫೈನ ಫಸ್ಟ್ ಫಿನಾಲೆಗೆ ಇದೊಂದೇ ಕಡೆಯ ನಿಮಗೆ ಒಂದು ಚಾನ್ಸ್ ಟು ವಿನ್ ಅಂತ.
ಹ್ಮ್.
ಹನ್ನೊಂದು ಜನಕ್ಕೆ ಒಂದೇ ಆಟ. ಆಮೇಲೆ ಸಿ ಫಿಸಿಕಲ್ ಟಾಸ್ಕ್ ಬಂದಾಗ ಒಬ್ರೊಬ್ರು ಟಾಸ್ಕ್ ಅಂತಲೇ ಬಂದಾಗ ಒಬ್ರೊಬ್ರು ಸ್ಟ್ರೆಂತ್ ಒಂದೊಂದ್ರಲ್ಲಿರುತ್ತೆ.
ಹ್ಮ್. ಹ್ಮ್, ಹ್ಮ್.
ನಾನು ಫಿಸಿಕಲ್ ಟಾಸ್ಕಲ್ಲಿ ಅಷ್ಟೊಂದು ಮಾಡೋಕ್ಕಾಗಲ್ಲ Because of my constraint.
ಹ್ಮ್. ಹ್ಮ್.
ನನ್ನ ಸ್ಟ್ರೆಂತನ್ನು ತೋರಿಸುವಂಥ ಆಟನೇ ಬರಲಿಲ್ಲ.
ಹ್ಮ್.
ನನ್ನ ಇನ್ನಷ್ಟು ನಿಲುವುಗಳು, ನನ್ನ ಸಿದ್ಧಾಂತಗಳು, ನನ್ನ ಆಲೋಚನೆಗಳು ಅದನ್ನೆಲ್ಲ ಹೊರಗಡೆ ಬರೋವಂಥ ಸಮಯನೇ ಸಿಗ್ಲ್ವಲ್ಲ.
ಹ್ಮ್. ಹ್ಮ್.
ಅಷ್ಟು ಬೇಗ ಹೊರಗಡೆ ಬರೋಂಗಾಗೋಯ್ತಲ್ಲ, ಅದೊಂದೇ ಏಟು, ಅದೊಂದೇ ನೋವು.
ಓಕೆ, ನೀವು.